ಇವತ್ತು ತುಂಬ ಟೇಸ್ಟಾಗಿರೋ ಅತಿ ಸುಲಭವಾಗಿ ಮಾಡುವಂತಹ ಹೆಸರುಕಾಳು ಸಾರು ಯಾವ ರೀತಿ ಮಾಡೋದಂತ ನೋಡೋಣ. ಕೊಬ್ಬರಿನೂ ಯೂಸ್ ಮಾಡ್ದರೆ ಮುದ್ದೆಗೆ, ಅನ್ನಕ್ಕೆ, ಚಪಾತಿಗೆ ಎಲ್ಲದಕ್ಕೂ ಕಾಂಬಿನೇಷನ್ ಆಗಿರುವ ಹೆಸರುಕಾಳು ಸಾರು ಮಾಡಿ ನೋಡೋಣ. ಹಾಗಾದರೆ ಬನ್ನಿ. ಒಂದು ಕುಕ್ಕರಲ್ಲಿ ಹೆಸರುಕಾಳು ತೊಳೆದು ಒಂದು 10 ನಿಮಿಷ ನೆನೆಸಿಕ್ಕಿದ್ದೆ ಅಷ್ಟೇ. ನೆನೆಸಿಕ್ಕಿಲ್ಲ ಅಂದರೂ ಪರವಾಗಿಲ್ಲ, ನೀಟಾಗಿ ಬೆಂದ್ಕೊತೈತೆ. ಈ ಥರ ನೀವು ಕುಕ್ಕರ್ಗೆ ಹಾಕ್ಕೊಬೇಕು. ಹಾಕ್ಕೊಂಡು ದೊಡ್ಡ ಸೈಜ್ ಈರುಳ್ಳಿ ಇದ್ದರೆ ಸಣ್ಣ ಕಟ್ ಮಾಡಿಕೊಂಡು ಹಾಕ್ಕೊಬೇಕು. ಹಸಿಮೆಣ್ಸಿನ್ಕಾಯಿ ಒಂದೆರಡು ಹಾಕ್ಕೊಳ್ಳಿ. ಟೊಮೆಟೊ ಒಂದು 3 ಟೊಮೆಟೊ ಹಾಕ್ಕೊಳ್ಳಿ. ದೊಡ್ಡ ದೊಡ್ಡ ಟೊಮೆಟೊ ಇದ್ದರೆ ಒಂದು 4 ಹಾಕ್ಕೊಳ್ಳಿ. ಚಿಕ್ಕ ಸೈಜ್ ಟೊಮೆಟೊ ಇದ್ದರೆ ಒಂದು 5 ಟೊಮೆಟೊ ಹಾಕ್ಕೊಳ್ಳಿ ಸಾಕು. ಆಮೇಲೆ ಸ್ವಲ್ಪ ಕೊತ್ತಂಬರಿ, ಬೆಳ್ಳುಳ್ಳಿ, ಉಪ್ಪು, ತಕ್ಕಷ್ಟು ನೀರು ಹಾಕಿ ಒಂದು 3ರಿಂದ 4 ವಿಷಲ್ ಬರೆಸ್ಕೊಳ್ಳಿ ಸಾಕು. ಇವಾಗ ನಾವು ಒಗ್ಗರಣೆ ಮಾಡಬೇಕಲ್ಲ, ಒಂದು ತಪ್ಪಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವು ಹಾಕಿ ಅದೆಲ್ಲ ನೀಟಾಗಿ ಒಗ್ಗರಣೆ ಆಗಿದ ತಕ್ಷಣ ಚಿಕ್ಕ ಸೈಜ್ ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡಿದ್ದೀನಿ, ಅದನ್ನು ಹಾಕಿ ಗೋಲ್ಡನ್ ಕಲರ್ ಆಗೋ ಥರ ನೀಟಾಗಿ ಫ್ರೈ ಮಾಡ್ಕೊಬೇಕು. ಸೀದಿಸ್ಬೇಡ್ರಿ, ಸ್ವಲ್ಪ ಗ್ಯಾಸ್ ಬಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ನೀವು ಫ್ರೈ ಮಾಡ್ಕೊಬೇಕು. ಇದೆಲ್ಲ ನೀಟಾಗಿ ಫ್ರೈ ಆಗಿದ ತಕ್ಷಣ ನಾವೇನು ಮಾಡಬೇಕಂದ್ರೆ ಸಾಂಬಾರು ಪೌಡರ್ ಹಾಕಬೇಕು. ನೋಡಿ ಯಾವ ಥರ ಫ್ರೈ ಆಗಬೇಕಂದ್ರೆ ಆ ಈರುಳ್ಳಿ ಅಲ್ಲೆಲ್ಲ ಕ್ರಂಚಾಗಿರ್ಬೇಕು ಎಣ್ಣೆಲೆ. ಇವಾಗ 1 ಸ್ಪೂನು ಸಾಂಬಾರು ಪುಡಿ ಹಾಕ್ಕೊತಾ ಇದ್ದೀನಿ. ಕುಕ್ಕರಲ್ಲಿ ಬೇಯಿಸುವಾಗಲೇ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಲ್ಲ, ಇವಾಗ 1 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕನ್ನೋರು 2 ಸ್ಪೂನ್ ಹಾಕ್ಕೊಳ್ಳಿ. ನಾನಿವಾಗ ತೋರಿಸ್ತಾ ಇರೋ ಕ್ವಾಂಟಿಟಿ ಬಂದು 4 ಜನಕ್ಕೆ ಆಗೋ ಥರ. ನೀವು ಇದಕ್ಕಿಂತ ಜಾಸ್ತಿ ಮಾಡೋಂಗಿದ್ರೆ ಎಲ್ಲ ಇದಕ್ಕಿಂತ ಡಬಲ್ ಕ್ವಾಂಟಿಟಿ ಮಾಡ್ಕೊಳ್ಳಿ. ಇವಾಗ ಕಾಳು ವಿಷಲ್ ಬಂತಲ್ಲ, ಅದನ್ನು ನೀಟಾಗಿ ಮ್ಯಾಶ್ ಮಾಡಿಕೊಂಡಿದ್ದೀನಿ. ಇವಾಗ ಇದರಲ್ಲಿ ಅಟ್ಟಬೇಕು. ನಿಮ್ಗೆ ಯಾವ ಥರ ತರಿ ತರಿ ಬೇಕಂದರೆ ನೀವು ತರಿ ತರಿಯಾಗಿ ಮ್ಯಾಶ್ ಮಾಡ್ಕೊಬೇಕು, ಇಲ್ಲ ಸ್ಮೂತಾಗಿ ಮ್ಯಾಶ್ ಬೇಕಂದರೆ ಈ ಥರ ಮ್ಯಾಶ್ ಮಾಡ್ಕೊಳ್ಳಿ. ನಾನು ಸ್ಮೂತಾಗಿ ಮ್ಯಾಶ್ ಮಾಡಿದ್ದೀನಿ. ಇನ್ನು ಸ್ವಲ್ಪ ನೀರು, ಯಾಕಂದರೆ ಈ ಕಾಳೆಲ್ಲ ಸ್ವಲ್ಪ ಸಾರೆಲ್ಲ ಇದಾದಮೇಲೆ ತಿಕ್ಕಾಗುತ್ತೆ, ಆದ್ದರಿಂದ ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ಳಿ. ನಾನು ಚಿಕ್ಕ ಸೈಜು ಹುಣ್ಸೆಹಣ್ಣ ನೆನೆಸಿಕ್ಕಿದ್ದೀನಿ, ಸ್ವಲ್ಪ ಸಾಕು, ಹುಳಿ ಬರೋದು, ಹುಳಿ ಹುಳಿಯಾಗಿ ಸ್ವಲ್ಪ ಇರೋದಕ್ಕೆ ಸಾರು ಕೆಟ್ಟೋಗ್ಬಾರ್ದಲ್ಲ, ಆದ್ದರಿಂದ ಸ್ವಲ್ಪ ಹುಣ್ಸೆಹಣ್ಣು ನೀರು ನೆನೆಸಿಕ್ಕಿದ್ದೀನಿ. ಜಾಸ್ತಿ ಹುಣ್ಸೆಹಣ್ಣು ಹಾಕ್ಬೇಡ್ರಿ, ಚೆನ್ನಾಗಿರಲ್ಲ. ಮುದ್ದೆಗೆ ಅಂದರೆ ಸ್ವಲ್ಪ ಜಾಸ್ತಿನೇ ಹುಣ್ಸೆಹಣ್ಣು ಹಾಕಿ, ಅನ್ನಕ್ಕೆ ಚಪಾತಿಗಂದರೆ ಜಾಸ್ತಿ ಹುಣ್ಸೆಹಣ್ಣು ಹಾಕೋಕೆ ಹೋಗ್ಬೇಡಿ, ಸುಮ್ಮನೆ ಟೇಸ್ಟಿಗೆ ಸ್ವಲ್ಪ ಹಾಕಿ. ಇವಾಗ ನೀಟಾಗಿ ಕುದಿ ಬಂದಿದ ತಕ್ಷಣ ನಾವೇನು ಮಾಡಬೇಕಂದ್ರೆ ಉಪ್ಪು ಖಾರ ಎಲ್ಲ ನೋಡ್ಕೊಬೇಕು. ಉಪ್ಪು ಕಮ್ಮಿ ಇದ್ದರೆ ಉಪ್ಪು ಹಾಕ್ಕೊಬೇಕು, ಖಾರ ಕಮ್ಮಿ ಇದ್ದರೆ ನೀವು ಖಾರ ಹಾಕ್ಕೊಳ್ಳಿ. ಒಂದು ಮೀಡಿಯಮ್ ಫ್ಲೇಮಲ್ಲಿ ಒಂದು 2ರಿಂದ 3 ನಿಮಿಷ ಕುದಿ ಬಂದು ಮರಳಿದ್ರೆ ಸಾಕು, ಸಾರು ರೆಡಿಯಾಗುತ್ತೆ. ನೋಡಿ ಸಾರು ಈ ಥರ ತಿಕ್ನೆಸ್ ಇದ್ದರೆ ಸಾಕು, ಜಾಸ್ತಿ ನೀರು ಹಾಕೋಕೆ ಹೋಗ್ಬೇಡ್ರಿ, ಜಾಸ್ತಿ ತಿಕ್ಕಾಗೂ ಮಾಡೋಕೆ ಹೋಗ್ಬೇಡ್ರಿ, ಚೆನ್ನಾಗಿರಲ್ಲ. ಈ ಹದಕ್ಕೆ ಬಂದರೆ ಸಾಕು, ಸಾರು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಎಣ್ಣೆಲ್ಲ ಹಾಕೋಕೆ ಹೋಗ್ಬೇಡ್ರಿ. ನೋಡಿ ನೀಟಾಗಿ ಮರಳು ಬಂದಿದೆ. ಕೊತ್ತಂಬರಿ ಹಾಕಿ ಇವಾಗ ಇಳಿಸಿ ಬಿಸಿ ಬಿಸಿ ಅನ್ನಕ್ಕೆ ಸಾರು ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ, ಅಮೃತ ಥರ ಇರುತ್ತೆ. ಈ ಥರ ಸಾರು ನೀವು ಮಾಡಿ ತಿಂದು ನೋಡಿರಿ. ವಾರದಲ್ಲಿ ಒಂದು ಸಲ ಇಲ್ಲ ಅಂದ್ರೂ ಈ ಥರ ಸಾರು ಮಾಡ್ತೀರಾ.